ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ಕ್ಯಾನ್ಸಲೇಷನ್ ಆಗಿರುವಂಥ ಕಾರ್ಡು ಜೊತೆಗೆ ಅಪ್ಲಿಕೇಶನ್ ಹಾಕಿರುವಂಥ ಕಾರ್ಡು, ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾತಾಡಿದ್ವಿ. ಆದರೆ ಇನ್ನೊಂದು ವಿಚಾರ ಹೈಯೆಸ್ಟ್ ಡಿಮ್ಯಾಂಡಲ್ಲಿರುವಂಥದ್ದು ಯಾವಾಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ನ ಶುರು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದರೆ ಇವಾಗ ration card ಅಪ್ರೂವಲ್ ಆಯಿತು, ಎಲ್ಲ ಆಯಿತು. ಬಟ್ ಈಗೇನಾಗುತ್ತೆ, ಕೆಲವೊಂದು ವಿಚಾರಗಳಲ್ಲಿ ನಾವು ಅಕ್ನಾಲೆಜ್ಮೆಂಟ್ ಲೆಟರ್ನ ಇಟ್ಕೊಂಡು ಹೋದರೆ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಫಾರ್ ಎಕ್ಸಾಂಪಲ್, ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸ್ಬೋದು, ಗೃಹ ಜ್ಯೋತಿಗೆ ಅರ್ಜಿನ ಸಲ್ಲಿಸ್ಬೋದು, ಮೆಡಿಕಲ್ ಎಮರ್ಜೆನ್ಸೀಸಲ್ಲಿ ಅಕ್ನಾಲೆಜ್ಮೆಂಟ್ ಲೆಟರ್ನ ಯೂಸ್ ಮಾಡ್ಕೋಬೋದು. ಬಟ್ ಎಲ್ಲ ಕಡೆನೂ ಇದು ನಿಮಗೆ ವ್ಯಾಲಿಡ್ ಇರೋದಿಲ್ಲ. ಅಕ್ನಾಲೆಜ್ಮೆಂಟ್ ಲೆಟರು ನಿಮಗೆ ಕಾರ್ಡು ತೋರಿಸಲೇಬೇಕಾಗುತ್ತೆ, ನಿಮಗೆ ಕಾರ್ಡ್ ಬೇಕೇ ಬೇಕಾಗುತ್ತೆ. ಸೊ ಇವಾಗ if in case ನಮ್ಗೆ ಯಾವುದೋ ಬೇರೆ ಯೋಜನೆಗೆ ನಾವು ಕೈ ಹಾಕಬೇಕು, ನಮಗೆ ಬೇಕು ಅಂತ ಅಂದರೆ ಇಂಥವರಿಗೆ ಇಲ್ಲಿ ಸಮಸ್ಯೆಗಳು ಎದ್ದು ಕಾಣಿಸ್ತಾ ಇರೋದು. ಯಾಕಂದರೆ ನಿಮ್ಮ ಹತ್ರ ಕಾರ್ಡ್ ಇಲ್ಲ, ಬರೀ ಅಕ್ನಾಲೆಜ್ಮೆಂಟ್ ಲೆಟರ್ ಇದೆ. ಅಕ್ನಾಲೆಜ್ಮೆಂಟ್ ಲೆಟರ್ ಇದ್ರೂ ಸಹ ನಿಮ್ಮ ration card ಅಕ್ಸೆಪ್ಟ್ ಆಗಿದೆಯೋ ರಿಜೆಕ್ಟ್ ಆಗಿದೆಯೋ ಅಂತ ಹೇಳಿ, ಅಂದರೆ ಇವಾಗ ಬಂದಿರುವಂಥ ರೂಲ್ಸ್ಗಳಲ್ಲಿ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗದೇ ಇಲ್ದಿರುವಂಥ ಸಮಸ್ಯೆ ಕೂಡ ಉಂಟಾಗೋಗ್ಬಿಟ್ಟಿದೆ ಅಲ್ವಾ. ಸೊ ಹಾಗಾಗಿ ಈ ಒಂದು ಅಕ್ನಾಲೆಜ್ಮೆಂಟ್ ಲೆಟರ್ ಇಟ್ಕೊಂಡು ಕೆಲವೊಬ್ರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಸೊ ration card ತುಂಬಾ ಇಂಪಾರ್ಟೆಂಟ್, ಕಾರ್ಡ್ ಬೇಕೇ ಬೇಕು. ಇವರು ಅಪ್ರೂವಲ್ ಕೊಟ್ಟ ಮೇಲೂ ಸಹ ರೇಷನ್ ಕಾರ್ಡು ನಮ್ಮ ಕೈಗಳಿಗೆ ತಲುಪ್ತಿಲ್ಲ, ಇದು ಪ್ರಾಬ್ಲಮ್ ಆಗಿದೆ. ನೀವು ಹೋಗಿ ಇವತ್ತು ಬೆಂಗಳೂರನ್ನು, ಕರ್ನಾಟಕವನ್ನು ಅಥವಾ ನಿಮ್ಮ ರೇಷನ್ ಡಿಪೋಗಳಲ್ಲಿ ವಿಚಾರ ಮಾಡಿದಾಗ ಅವ್ರು ಹೇಳೋದು ಅಪ್ರೂವ್ ಆಗಿದೆ ಅಂತ ಹೇಳ್ತಾರೆ, ಬೇಕಾದ್ರೆ ಕ್ರಾಸ್ ಚೆಕ್ ಮಾಡಿಸ್ಕೊಳ್ಳಿ. ಬಟ್ ನಮ್ಮ ಹತ್ರ ಕಾರ್ಡೇ ಬಂದಿಲ್ವಲ್ಲ, ನಮ್ಮ ಹತ್ರ ಕಾರ್ಡ್ ಫಿಸಿಕಲ್ ಆಗಿರ್ಬೇಕಲ್ಲ, ಪ್ರೂಫ್ಗೆ ಇಲ್ವಲ್ಲ ನಮ್ಮ ಹತ್ರ ಕಾರ್ಡು. ಹಾಗಾದ್ರೆ ಈ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ಸು ಯಾವಾಗಿಂದ ಶುರು ಮಾಡ್ತಾರೆ ಅಂತ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆನೇ ಅಪ್ಡೇಟ್ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ration card ಡಿಸ್ಟ್ರಿಬ್ಯೂಷನ್ ಅತಿ ಶೀಘ್ರದಲ್ಲೇ ಆಗ್ತಾ ಇದೆ, ಎಲ್ಲಾನು ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಪದೇ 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 ಕಮೆಂಟಲ್ಲಿ ಹಾಕಿ ಕ್ವಶನ್ ಮಾಡಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬಿಡಿ. ಯಾಕಂದ್ರೆ ನಾನು ಪ್ರತಿಯೊಂದನ್ನು ವಿಡಿಯೋದಲ್ಲಿ ಬಿಡಿಸಿ ಬಿಡಿಸಿ ನಿಮಗೆ ಅರ್ಥ ಆಗೋ ಥರ ಹೇಳ್ತಾ ಇದ್ದೀನಿ. ಇದರಿಂದ ನಿಮಗೆ ಬಹಳಷ್ಟು ಇನ್ಫಾರ್ಮೇಶನ್ ಖಂಡಿತ ಸಿಗುತ್ತೆ. ಅಪ್ಲಿಕೇಶನ್ ಆಯಿತು, ಡಿಸ್ಟ್ರಿಬ್ಯೂಷನ್ ಬಂದ್ವಿ. ಓಕೆ, ಈಗ ಸರ್ಕಾರದವರು ನಾನು ಲಾಸ್ಟ್ ಹೇಳಿದೆ ಕ್ಯಾನ್ಸಲೇಷನ್ ಎಲ್ಲ ಆಗಿರೋದು ಅಂತ. ಈಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಹಂತದಲ್ಲಿ ಕೆಲವೊಂದಷ್ಟು ರೇಷನ್ ಕಾರ್ಡನ್ನ ಇಟ್ಟಿದ್ದಾರೆ. ಈ ರೇಷನ್ ಕಾರ್ಡು ಟೋಟಲ್ ನಂಬರ್ಸ್ನ ಕೊಟ್ಟಿರುವಂಥದ್ದು 91,000 ರೇಷನ್ ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ಗೆ ಸೆಕೆಂಡ್ ಟೈಮ್ ಕ್ರಾಸ್ ವೆರಿಫಿಕೇಶನ್ಗೆ ಕಳಿಸಿದಾರಂತೆ. 91,000 ರೇಷನ್ ಕಾರ್ಡ್ಗಳು ಈಗ ಕ್ರಾಸ್ ವೆರಿಫಿಕೇಶನ್ ಇದೆ. ಅಂದ್ರೆ ಆಲ್ರೆಡಿ ಫಸ್ಟು ಒಂದು ಬ್ಯಾಚು ಕರೆಕ್ಷನ್ನು ಕ್ರಾಸ್ ವೆರಿಫಿಕೇಶನ್ ಆಗಿದೆ. ಸೆಕೆಂಡ್ ರೌಂಡು ಮತ್ತೊಮ್ಮೆ ಅದನ್ನು ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಯಾಕಂದ್ರೆ ನಿಮಗೆ ration card ಕೊಟ್ಟ ಮೇಲೆ ನೀವು ರೇಷನ್ನ ತಗೊಳಕ್ ಹೋದ್ಮೇಲೆ ಆಲ್ ಆಫ್ ಸಡನ್ ನೀವು GST payer, tax payer ಅಂತ ಕ್ಯಾನ್ಸಲ್ ಮಾಡೋಕ್ಕಾಗಲ್ವಲ್ಲ. ಅದಕ್ಕೇನೆ ಎರಡೆರಡು ಸತಿ ಇವರೇನೆ ವೆರಿಫೈ ಮಾಡ್ತಾ ಇದ್ದಾರೆ. ಹಾಗಾಗಿ 91,000 ರೇಷನ್ BPL ration ಕಾರ್ಡ್ಗಳು ಸೆಕೆಂಡ್ ರೌಂಡು ಟೆಸ್ಟಿಂಗ್ ಹೋಗಿದೆ, ವೆರಿಫಿಕೇಶನ್ ಆಗ್ತಾ ಇದ್ದಾವೆ. ಈ ವೆರಿಫಿಕೇಶನ್ ಸಂಪೂರ್ಣವಾಗಬೇಕಾಗಿದೆ. ವೆರಿಫಿಕೇಶನ್ ಸಂಪೂರ್ಣವಾದ ಮೇಲೆ ಇನ್ನು ಬರುವಂತ 2 ತಿಂಗಳ ಒಳಗೆ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ತಲುಪುತ್ತೆ. ಯಾರಿಗೆ? ಈ 91,000 ration card holders applications accept ಆಗಿರುವಂಥವ್ರದ್ದು.
ಇದು ಯಾವ ವರ್ಷದ ration card ಆದ್ರೂ ಆಗಿರ್ಬೋದು, ತುಂಬಾ ಹಳೇದಾಗಿರ್ಬೋದು, ಇಲ್ಲ ಹೋದ ವರ್ಷ ಹಾಕಿರೋರ್ದಾಗಿರ್ಬೋದು, ಇಲ್ಲ ಹೋದ ತಿಂಗಳು ಹಾಕಿರೋರಾಗಿರ್ಬೋದು, ಗೊತ್ತಿಲ್ಲ. ಬಟ್ 91,000 ರೇಷನ್ ಕಾರ್ಡ್ಗಳು ಇನ್ನ 2 ತಿಂಗಳಲ್ಲಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ ಅಂತ ಹೇಳಿ ಸರ್ಕಾರದವರು ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಈಗ ನೆಕ್ಸ್ಟ್ 2 ಮಂತ್ಸ್ ಒಳಗಡೆ ಈ ಸೆಕೆಂಡ್ ಟೈಮ್ ಪ್ರೋಸೆಸ್ ಏನ್ ನಡೀತಿದೆ, ವೆರಿಫಿಕೇಶನ್ ಪ್ರೋಸೆಸ್ ನಡೆದು ಮುಗಿಯುತ್ತೆ. ಅದಾದ್ಮೇಲೆ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ತಲುಪ್ತಾ ಇದೆ. ಇದು ಬರೀ BPL ration card Antyodaya ಅಂತ ಹೇಳಿ ಮತ್ತೆ ಕ್ವಶನ್ ಹಾಕ್ಬೇಡಿ, APL ಅಂತಾನು ಕ್ವಶನ್ ಹಾಕ್ಬೇಡಿ. ಇದು ಕೇವಲ BPL card ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. ಸೊ ನಿಮಗೆ ಅತಿ ಶೀಘ್ರದಲ್ಲಿ ಕಾರ್ಡ್ಗಳು ಇನ್ನೊಂದೆರಡು ತಿಂಗಳಲ್ಲಿ ನಿಮ್ಮ ಕೈಗೆ ತಲುಪ್ತಾ ಇದೆ. ಸೊ ಇದು BPL ration card ಹೋಲ್ಡರ್ಸ್ಗಳಿಗೆ ಖುಷಿಯ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ತುಂಬಾ ಟೈಮಿಂದ ಕಾಯ್ತಾ ಇದ್ದೀರಾ. ಸೊ ಇದು ನಿಮಗೆ ಒಂದು ಕ್ವಿಕ್ ಅಪ್ಡೇಟ್. ಸೊ ಇಷ್ಟ ಆಗಿದ್ರೆ ವಿಡಿಯೋ ಕಮೆಂಟಲ್ಲಿ ತಿಳಿಸಿ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಲಕ್ಷಾಂತರ ಜನ ration card ಅಪ್ಡೇಟ್ಸ್ಗಳಿಗಾಗಿ ಪ್ರತಿನಿತ್ಯ ನೋಡ್ತಾ ಇರ್ತಾರೆ ಚಾನಲ್ನ. ಸೊ ಅವರು ಮಿಸ್ ಆಗಿದ್ರೆ ಅವ್ರಿಗೂ ಸಹ ಇನ್ಫಾರ್ಮೇಶನ್ ಗೊತ್ತಾಗ್ಲಿ, ಇನ್ನೊಂದೆರಡು ತಿಂಗಳಲ್ಲಿ ration card ನಿಮ್ಮ ಕೈಗೆ ಸೇರುತ್ತೆ ಅಂತ ಹೇಳಿ. ಸೊ ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.